ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್. ನನ್ನ Kiran payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಬಂದ್ಬಿಟ್ಟು ನಾವು ದಾಂಡೇಲಿಯಿಂದ ಬಿಡ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಸೂಫಾ ಡ್ಯಾಮ್ ಏನಿದೆ, ಗಣೇಶ್ ಗುಡಿ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಎರಡು ರೂಟ್ ಇದೆ. ನಾವು ನಿಯರೆಸ್ಟ್ ರೂಟ್ ಯಾವುದಿದೆ ಅದನ್ನು ತಗೊಳ್ತಾ ಇದ್ದೀವಿ. ಏನಪ್ಪ ಈ ವಿಡಿಯೋದ ವಿಶೇಷ ಅಂದರೆ, ನಾವಲ್ಲಿ ಏನು ಕಾಯಕಿಂಗ್ ಮತ್ತು ಬೋಟಿಂಗ್ ನಡೆಯುತ್ತೆ, ಹಾಗೆ ನೀವು ರ್ಯಾಫ್ಟಿಂಗ್ ಮಾಡೋಂಗಿದ್ರೆ ಅಲ್ಲಿ ಮಾಡ್ಬೋದು. ಬಟ್ ಏನಂದರೆ ನೀರು ಸೂಫಾ ಡ್ಯಾಮಿಂದ ನೀರನ್ನ ರಿಲೀಸ್ ಮಾಡಿಲ್ಲ. ಫ್ಲೋ ನಿನ್ನೆ ಬಂದಾಗ ರಾತ್ರಿ ಇತ್ತು, ಬಟ್ ಬೆಳಗ್ಗೆ ಮಾರ್ನಿಂಗ್ ನೋಡಿದರೆ ಫ್ಲೋ ಇರಲಿಲ್ಲ. ರ್ಯಾಫ್ಟಿಂಗ್ ಮಾಡ್ಬೇಕಂದ್ರೆ ನಿಮಗೆ ಫ್ಲೋ ಇರಲೇಬೇಕಾಗತ್ತೆ ವಾಟ್ರದ್ದು. ಸೊ ಇವಾಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಕಾಯಕಿಂಗ್ ಮಾಡ್ಬೇಕು ಅನ್ಕೊಂಡಿವಿ, ಅದ್ರ ಜೊತೆಗೆ ಬೋಟಿಂಗ್ ಸಫಾರಿ ಮಾಡ್ಬೇಕು ಅನ್ಕೊಂಡಿವಿ. ನೋಡೋಣ, ಹೋಗ್ತಾ ಇದ್ದೀವಿ, ಏನಾಗುತ್ತೆ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಟ್ ಏನಂದರೆ ದಾಂಡೇಲಿ ಒಳಗೆ ತುಂಬ ಅಂದರೆ ತುಂಬಾ ಮೋಸ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ಈ ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರಮ್ ಅಥವಾ ಫೇಸ್ಬುಕ್ ಪ್ಲಾಟ್ಫಾರಮ್ಗಳೊಳಗೆ ಒಂದಿಷ್ಟು ಆ್ಯಡ್ಸ್ ಬರ್ತವೆ. ಆ ಆ್ಯಡ್ಸ್ ನೋಡಿ ನೀವು ಯಾವತ್ತೂ ಬುಕ್ ಮಾಡಿ ಬರೋಕ್ಕೆ ಹೋಗ್ಬೇಡ್ರಿ ದಯವಿಟ್ಟು ದಾಂಡೇಲಿಗೆ. ನೀವೇನಾರು ಬರಬೇಕಂತ ಅನಿಸಿದರೆ ವೀಕ್ ಡೇಸಲ್ಲಿ ಬಂದುಬಿಡ್ರಿ, ವೀಕೆಂಡ್ ಒಳಗೆ ಬರಬೇಡ್ರಿ. ಶನಿವಾರ ಭಾನುವಾರ ಬರೋಕ್ಕೆ ಹೋಗ್ಬೇಡ್ರಿ. ವೀಕ್ ಡೇಸ್ ಒಳಗೆ ಸೋಮವಾರದಿಂದ ಶುಕ್ರವಾರ ಆರಾಮಾಗಿ ಬರ್ರಿ, ಎಲ್ಲ ಖಾಲಿ ಇರ್ತವೆ. ಒಳ್ಳೆ ನಿಮಗೆ ಕಮ್ಮಿ ಅಂತ ಯಾವುದು ರೆಸಾರ್ಟ್ ಅನಿಸುತ್ತೋ ಒಂದು ಮೂರ್ನಾಲ್ಕು ರೆಸಾರ್ಟ್ ಮೂರ್ನಾಲ್ಕು ರೆಸಾರ್ಟ್ ಬೇಜಾನ್ ಇದ್ದಾವೆ, ಒಂದು ಇಪ್ಪತ್ತು ಇಪ್ಪತ್ತೈದು ರೆಸಾರ್ಟ್ ಇದ್ದಾವೆ ಇಲ್ಲಿ. ಆರಾಮಾಗಿ ಅಡ್ಡಾಡ್ಕೊಂಡು ಒಂದು ಯಾವ್ದಾರು ಒಳ್ಳೆ ರೆಸಾರ್ಟ್ ಕಮ್ಮಿ ಕಾಸ್ಟ್ ಒಳಗೆ ಯಾವ್ದು ಸಿಗುತ್ತೋ ಅಲ್ಲಿಗೆ ಸ್ಟೇ ಆಗ್ರಿ. ನೀವೇನು ನದಿ ಪಕ್ಕನೇ ಸ್ಟೇ ಆದರೂ ನಿಮಗೇನು ಸ್ಪೆಷಲ್ ಅಂತ ಅನ್ಸಲ್ಲ, ಎಲ್ಲಿ ಸ್ಟೇ ಆದರೂ ಒಂದೇ. ದಾಂಡೇಲಿ ಒಳಗಂತೂ ನಿಮ್ಗೆ ಯಾವುದೇ ಆ್ಯಕ್ಟಿವಿಟೀಸ್ ಇರೋಲ್ಲ. ನೀವು ಮತ್ತು ಕೆ ಗುಡಿ ಯಾವುದದು ಗಣೇಶ್ ಗುಡಿಗೆ ಹೋಗಲೇಬೇಕು. ಹಾಗಾಗಿ ನನ್ನ ಒಂದು ಪರ್ಸ್ನಲ್ ಸಜೆಷನ್ ಇದು, ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಬುಕ್ ಮಾಡ್ಕೊಂಡು ಬರೋಕ್ಕೆ ಹೋಗ್ಬೇಡ್ರಿ ಇಲ್ಲಿಗೆ. ಬರೇ ಮೋಸ, ಬರೇ ಕಮಿಷನ್ ವಿಚಾರ, ನಿಮಗೇನು ಯಾವ ಥರ ಮೋಸ ಮಾಡ್ಬೇಕಂತಾನೆ ಕಾಯ್ತಿರ್ತಾರೆ ಇಲ್ಲಿ. ನೀವು ಬುಕ್ ಮಾಡೋಕ್ಕಿಂತ ಮುಂಚೆ ಒಂಥರ ಮಾತಾಡ್ತಾರೆ, ಬುಕ್ ಮಾಡ್ಕೊಂಡು ಬಂದಮೇಲೆ ಇನ್ನೊಂದು ಥರ ಮಾತಾಡ್ತಾರೆ. ನೀವು ಗಲಾಟೆ ಮಾಡೋಕೆ ರೆಡಿ ಇದ್ರೆ ಮಾತ್ರ ಆ ಥರ ಬುಕ್ ಮಾಡ್ಕೊಂಬರ್ರಿ ವಾಟ್ಸಪ್ ಒಳಗೆ ಆಗಲಿ ಇನ್ನೊಂದಾಗಲಿ. ಇಲ್ಲಾಂದ್ರೆ ಸುಮ್ಮನೆ ನೇರವಾಗಿ ಬಂದು ಇಲ್ಲೇ ರೂಮ್ ಮಾಡೋದೇ ಬೆಸ್ಟು. ನೋಡಿರಿ, ದಾಂಡೇಲಿಯಿಂದ ಹೋಗ್ತಾಯಿದ್ದೀವಿ. ಎರಡು ಬೈಕಲ್ಲಿ ನಾಲ್ಕು ಜನ ಹೋಗ್ತಾಯಿದ್ದೀವಿ. ಎರಡು ಬೈಕ್ ಇಲ್ಲೇ ಬಿಟ್ಟಿದ್ದೀವಿ ರೆಸಾರ್ಟ್ ಒಳಗೆ. ಆ ರೆಸಾರ್ಟ್ ಹೆಸ್ರು ಹೇಳೋಕ್ಕೂ ನನಗೆ ಮನ್ಸಾಗ್ತಲ್ಲ, ಫುಡ್ಡು ಸರಿ ಇಲ್ಲ, ಅವ್ರ ವರ್ತನೆನೇ ದುರ್ವರ್ತನೆ, ಬರೇ ಗಾಂಚಲಿ. ಜನ ಬರೋರು ಬರ್ತಾರೆ ಹೋಗ್ತಾರಂತೆ. ವಾಟ್ಸಪ್ನಾಗ ಬುಕ್ ಮಾಡ್ಕೊಂಬಂದ್ರಂತೂ ನಮ್ಮನ್ನೇನು ಅವ್ರು ಕ್ಯಾರೇನೂ ಅನ್ನಲ್ಲ, ಒಂದು ಒಳ್ಳೆ ರೆಸ್ಪಾನ್ಸು ಇರೋಲ್ಲ, ಬರೀ ತಿಕ್ಕ ಗಾಂಚಲಿ ಮಾಡ್ತಾರೆ ಕಳ್ಳನ ಮಕ್ಕಳು. ನೋಡ್ರಿ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಡ್ಯಾಮಲ್ಲಿ.
ಡ್ಯಾಮ್ ಮುಂದ್ಗಡೆ ಬಿಡ್ಬೋದ್ರ ಸ್ನೇಹಿತರೆ? ಕಾಣಿಸ್ತೈತೆ ಡ್ಯಾಮ್ ನೋಡ್ರಿ, ಅಲ್ಲಿ ದಿಮ್ಮೋಗೈತ್ ಬಿಡ್ರಿ ಡ್ಯಾಮ್ ಮಾತ್ರ. ಅಯ್ಯೋ, ಎರಡು ಗುಡ್ಡದ ನಡುವೆ ಕಟ್ಬಿಟ್ಟಾರೆ. ಏನು ಹೋಗ್ತಾ ಇದೆ ಇದು ಕಾಳಿ ನದಿ ಸ್ನೇಹಿತರೆ. ವಾಟರ್ ಮೂಮೆಂಟ್ ಇಲ್ಲ, ಬಟ್ ನಿಂತಿದೆ ನೀರಿದು. ಲಾಸ್ಟ್ ಟೈಮ್ ನಾವು ಅಲ್ಲಿ ಹೋಗಿದ್ವಲ್ಲ, ಅದ್ರ ಪಕ್ಕನೇ ಒಂದು ರೋಡ್ ಹೋಗತ್ತೆ, ಡ್ಯಾಮ್ ಪಕ್ಕನೇ ಹೋಗತ್ತೆ ಒಂದು. ಸ್ನೇಹಿತರೆ ಫೈನಲಿ ಬಂದಿದ್ದೀವಿ. ಸ್ನೇಹಿತರೆ ಬಂದಿದ್ದೀವಿ ಕಾಳಿ ನದಿ ಹತ್ರ. ನೋಡ್ರಿ ಯಾವ ಥರ ಮಜಾ ಐತಿದು. ಏನು ಭಯಕತ್ತಾರ ಸ್ನೇಹಿತರೆ. ಲೈಫ್ ಜಾಕೆಟ್ ಹಾಕೊಳ್ತಾ ಇದೀವಿ, ಈಜ್ ಬರಲ್ಲ. ಎಂಬತ್ತಡಿ ಆಳ ಐತಂತೆ. ಎಲ್ಲ ದೇವ್ರ ಮೇಲೆ ಆ ಭಾರ ಹಾಕಿ ಹೋಗ್ತಾ ಇದೀವಿ.
ಸರಿ ಅಷ್ಟೇ.
ಸ್ನೇಹಿತರೆ, ನೀವೇನು ವಾಟರ್ ಫ್ಲೋ ನೋಡ್ತಾ ಇದ್ದೀರಿ, ಇದು ಡ್ಯಾಮ್ ಓಪನ್ ಇಲ್ಲದ್ರೂ ಅಷ್ಟು ನೀರು ಹೋಗ್ತಾನೆ ಇರುತ್ತಂತೆ ಯಾವಾಗಲೂ. ನೋಡ್ಬೋದು ನೀವು ಇಲ್ಲಿ. ಅಂದರೆ ಏನು ಅಂದರೆ ಗೇಟ್ಸ್ ಓಪನ್ ಇಲ್ಲ ಅಂತೆ ಸದ್ಯ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಅಷ್ಟಂತೂ ವಾಟರ್ ಫ್ಲೋ ಯಾವಾಗಲೂ ಇದ್ದೇ ಇರುತ್ತಂತೆ. ಅಲ್ಲಿ ದೂರದಲ್ಲಿ ಹೋಗ್ತಾ ಇದ್ದಾರೆ, ಬೋಟಿಂಗ್ ಮಾಡ್ತಾ ಇದ್ದಾರೆ ನೋಡ್ರಿ. ಇಲ್ಲೆಲ್ಲ ಕಯಾಕಿಂಗ್ ಎಲ್ಲ ಆಗ್ತಾ ಇದೆ. ಏ ಇದ್ರೊಳಗೆ ತೂತು ಇದಾವೆ. ಹಾಂ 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 ಬರ್ರಿ ಹಿಡ್ಕೊಳ್ರಿ. ಹಾಂ, ಅದೇ ಆಸರೆ ಮತ್ತೆ ಇವಾಗ ಹತ್ತಕ್ಕೆ. ಹುಷಾರ್ ಬ್ರೋ, ಹುಷಾರು. ಬನ್ನಿ ಬಾಲಾಜಿ ಅವ್ರೆ.
ಇದರಲ್ಲಿ ಇರ್ತಾವ ಮೂರು ಪಾರ್ಟ್ಸ್, ಒಂದ್ ಟೀ, ಒಂದ್ ಸಾಫ್ಟ್, ಒಂದ್ ಬ್ಲೇಡ್ ಅಂತ ಇರ್ತದೆ. ಇಲ್ಲಿ ಕೇಳಿ, ಒಂದ್ ತಮ್ಮನ ತಳಗಡೆ ಲಾಕ್ ಮಾಡಿ, ನಾಲ್ಕನೇ ಮ್ಯಾಲ್ಗಡೆ ಲಾಕ್ ಮಾಡಿ, ಮುಷ್ಟಿ ಮಾಡಿ ಎಲ್ಲರೂ. ಬ್ಲೇಡ್ನ ಕೈನ ತಳಗಡೆ ಇಟ್ಕೊಳ್ಳಿ, ಬಾಡಿನ ಮೂವ್ಮೆಂಟ್ ಮಾಡಿ, just front to back forward ಮಾಡಿ ಆಲ್ ಟೈಮ್. ಓಕೆ, ಎಲ್ಲರೂ ಬಾಡಿನ ಮೂವ್ಮೆಂಟ್ ಮಾಡ್ಬೇಕು ಎಲ್ಲರೂ. ಸಾಂಬಾರ್ನಾಗ ಚಮಚ ಅಲ್ಗಾಡ್ಸಂಗಿಲ್ಲ.
ಯಾಕ್ರೆ ಯಾಕ್ರೆ ಹೊಟ್ಟೆ ಯಾಕ್ರೆ?
ಸ್ನೇಹಿತರೆ ಬಂದೀವಿ ನೋಡ್ರಿ ದಾಂಡೇಲಿಗೆ. ಏನಿದು ಬೋಟಿಂಗ್ ಮಾಡ್ತಾ ಇದೀವಿ. ಇದಾದ್ಮೇಲೆ ನೆಕ್ಸ್ಟ್ ಕಾಯಕಿಂಗ್ ಹೋಗ್ತೀವಿ. ಸಿಂಗಲ್ ಇರ್ತದೆ. ನಮ್ಮ ಸ್ನೇಹಿತರೆಲ್ಲ ಈಗ ಏನ್ ವಿಡಿಯೋ ಮಾಡ್ತಾ ಇದಾರೆ. ಬ್ರೋ, ಎಲ್ಲಿಂದ ನೀವು ಬಂದಿರೋದು?
ಬೆಳಗಾವಿ.
ಹೇಳ್ರಿ, ಅಲ್ಲೇ ವಿಡಿಯೋ ಕೇಳ್ಬಿಡ್ರಿ, ಬೆಳಗಾವಿಯಿಂದ ಬಂದಿದಂತ.
ಹೇಳ್ರಪ್ಪ.
ಚಿಕ್ಕೋಡಿ ಇಲ್ಲಿಂದ ಒಂದು
ನೂರ ಎಂಬತ್ತು.
ಹಾ ಎಂಬತ್ತು ಎಂಬತ್ತು
ನೂರ ಎಂಬತ್ತು.
ಎಲ್ಲೆಲ್ಲಿ ಹೋಗಿದ್ರಿ?
ಏನ್ರಿ?
ಇಲ್ಲೇ ಬಂದಿರ ದಾಂಡೇಲಿಗೆ? ಯಾವ್ಯಾವ ಪ್ಲೇಸ್?
ಇಲ್ಲೇ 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 ಗೋವಾಕ್ ಹೋಗು.
ಹಾ, ಇಲ್ಲಿಂದ ಮುಂದೆ ಗೋವಾ ಕೊಟ್ರಾ?
ಆ ಥರ ಅಂತ ಇರೋದಿಲ್ಲ, ಯಾಕಂದ್ರೆ ನೀರು ಬಿಟ್ಟೆ ಸೀಸನ್ ಇರೋದು. ಯಾಕಂದ್ರೆ
ಬ್ರೋ, ಈಗ ರಾಫ್ಟಿಂಗ್ ಹೋಗ್ತಾರಲ್ಲ, ಅದ್ರ ಫೀಸ್ ಎಲ್ಲ ಎಷ್ಟಿರುತ್ತೆ?
ಅದು ರಾಫ್ಟಿಂಗ್ ಅಂದ್ರೆ ಸಿಕ್ಸ್ ಹಂಡ್ರೆಡ್ ಇರ್ತದೆ ಅಣ್ಣ.
ಹಾ,
ಅದು ಒಂದು ಕಿಲೋಮೀಟರ್ ಇರ್ತದೆ. ಎಕಾರ್ಡ್ಸ್ ಅಂತ ಇರ್ತದೆ, ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರ್ತದೆ.
ಓಕೆ.
ಮಾನ್ ಅಂತ ಇರ್ತದೆ, ಅಲ್ಲಿ ಎಂಡಿಂಗ್ ಪಾಯಿಂಟ್.
ಎಷ್ಟು ಕಿಲೋಮೀಟ್ರ್ ಆಗುತ್ತದು?
ಇಲ್ಲಿಂದ ಅಲ್ಲಿ ಅಂದ್ರೆ ಒಂದು ಒಂದು ಕಿಲೋಮೀಟರ್ ಆಗ್ತದೆ.
ಓಕೆ
ಒಂದು ಕಿಲೋಮೀಟರ್ ಅಂದ್ರೆ ಅಲ್ಲಿಂದ ಜೀಪ್ ಒಳಗೆ ಕರ್ಕೊಂಡು ಹೋಗ್ತಾರೆ.
ಓಕೆ
ಬಟ್ ನಿಮ್ಗೆ ಬ ಮಜಾ ಬರ್ದು ಎಂಜಾಯ್ಮೆಂಟ್ ಇಲ್ಲೇ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಮಜಾ ಮಾಡ್ತಾರೆ, ಫೋಟೋ videos ಮಾಡ್ತಾರೆ.
okay ಓಕೆ
ಆಮೇಲೆ ತಳಗೆ ಡೌನ್ ಒಳಗೂ ಮಜಾ ಬರ್ತವೆ, ವೀಡಿಯೋಸ್ ಫೋಟೋಸ್ ಇರ್ತಾವೆ.
ಓಕೆ.
ಆಮೇಲೆ ನಿಮ್ಗೆ ಕರ್ಕೊಂಡು ಹೋಗ್ತಾರೆ ಸರ್.
ಅದು ಗೋರ್ಮೆಂಟಿಂದ ಯಾವುದೋ ಅಂದ್ರಲ್ಲ, ಅದು ಅದೆಷ್ಟ
ಅದು ಗೌರ್ಮೆಂಟ್ ಆನ್ಲೈನ್ ಬುಕಿಂಗ್ ಅಣ್ಣ. ಅದು ಅದು ಇಲ್ಲೇ ಅನ್ನೋಕ್ಕಾಗೋದಿಲ್ಲ ಅಣ್ಣ, ಆನ್ಲೈನ್ ಒಳಗೆ ನೋಡಿ ಅವ್ರು ಅಂತಾರೆ ನಿಮ್ಗೆ.
ಅದೆಷ್ಟಾಗುತ್ತೆ?
ಅಲ್ಲ, ಅಂದಾಜು ಮಿನಿಮಮ್ ಎಷ್ಟು ಇರ್ಬೋದು ಅಂತ.
ಹಾಂ, ಅದು ಅದೆಷ್ಟು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತಾರೆ? ಅದು ಒಂದು ಕಿಲೋಮೀಟ್ರ್,
ಅದು ಇಲ್ಲ ಟ್ವೆಲ್ ಕಿಲೋಮೀಟರ್ ಇರ್ತೈತೆ ಅಣ್ಣ ಅದು.
ಟ್ವೆಲ್ ಕಿಲೋಮೀಟ್ರು.
ಹ್ಞೂ
ಇಲ್ಲಿಂದ ನೀವು ರೋಡಿಂದ ಹೋದರೆ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ತದೆ ದಾಂಡೇಲಿ.
ಹ್ಞೂ,
ನೀವು ಹಿಂಗೆ ಇದು ಬೋಟ್ ಒಳಗೆ ಹೋದ್ರೆ ಹನ್ನೆರಡು ಕಿಲೋಮೀಟ್ರ್ ಆಗ್ತದೆ.
ಓಕೆ.
ರಿವರ್ ಒಳಗಿಂದ ಹೋಗೋದಲ್ಲ, ದಾರಿ ಇರ್ತಾವಲ್ಲಿ ಸೈಡಿಗೆ.
ಹ್ಞೂ ನಿಯರೆಸ್ಟ್ ಆಗುತ್ತೆ.
ನೀರು ನೀರು ಜಾಸ್ತಿ ಇದ್ದಾಗ ಇನ್ನೊಂದು ಸ್ವಲ್ಪ ಮಜಾ
ಹ್ಞೂ
ಹಾಂ, ಅದೇ ಹೋಗಬೇಕಾದ್ರೆ ಯಾವ್ದಾರ ಅನಿಮಲ್ ಸೈಟ್ ಆಗ್ತಾವ?
ಬರ್ತದೆ. ಇಲ್ಲ ಆ ಥರ ಆಗೋದು ಆ ಕಾಣ್ತಾವು, ನಶೀಬ್ ಇರಬೇಕು ಅದು,
ಏ, ಆ ಥರ ಏನ್ ಸಿಗಲ್ಲ ಅನ್ಸುತ್ತೆ.
ಅದು
<laughs>
ಲಕ್ ಅದು. ಬಟ್ ನಿಮ್ಮದು ಫೈವ್ ಕಿಲೋಮೀಟರ್ದು ಇರ್ತದೆ.
ಇದೆ ಇದೆ.
ಫೈವ್ ಕಿಲೋಮೀಟರ್ ಇಲ್ಲೇ ಮಿಡ್ ಅಂತ ಇರ್ತದೆ.
ಹಾಂ ಹಾಂ ಹಾಂ
ಫೈವ್ ಕಿಲೋಮೀಟರ್ ನಮ್ಮದು ಸ್ಟಾರ್ಟ್ ಇರ್ತದೆ. ನೀರು ಜಾಸ್ತಿ
ಹಾಂ.
ಬ್ಯಾಟ್ರಿ ಆಫ್
ಇದ್ದಾಗ ಫೈವ್ ಕಿಲೋಮೀಟರ್ ಹೋಗೋದು, ಫೈವ್ ರ್ಯಾಪಿಡ್ ಸಿಗ್ತಾವೆ ನಿಮಗೆ ಡೌನ್ ಆಗೋದು.
ಹ್ಞೂ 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 ಯಾವ ಟೈಮ್ ಬೆಸ್ಟ್ ರಾಫ್ಟಿಂಗಿಗೆ?
ಹೀಟ್ ಆಗಿದೆ,
ರಾಫ್ಟಿಂಗ್ ಅಂದ್ರೆ ಆ ಥರ ಟೈಮಿಂಗ್ ಬೆಸ್ಟ್ ಅಂತ ಇರೋದಿಲ್ಲ ಅಣ್ಣ, ನೀರು
ಹೀಟ್ ಆದರೆ ಆಫ್ ಆಗುತ್ತೆ.
ಹಾಂ, ಅಲ್ಲ, ಅಂದಾಜು ನಿಮಗೆ ನೀರು ಅಂದ್ರೆ ಈಗ ಐತಲ್ಲ, ಇದೇ ಇಷ್ಟ ನೀರು ಸಾಕು ರಾಫ್ಟಿಂಗ್ ಮಾಡಕ್ಕೆ ಮತ್ತೆ?
ಬಿಟ್ಟರೆ ಟೈಮಿಂಗು. ಇದಲ್ಲ ಇಷ್ಟ ಅಲ್ಲ ಅಣ್ಣ, ಆಗೋದಿಲ್ಲ ಅಣ್ಣ.
ಹಾಂ.
ಈಗ ಫುಲ್ ನೀರು ಇರಬೇಕು, ಒಂದು ಗೇಟು ಎರಡು ಗೇಟು ಮೂರು ಗೇಟ್ ಇದ್ದರೆ ರಾಫ್ಟಿಂಗ್ ಆಗ್ಬೋದು, ಇಲ್ಲ ರಾಫ್ಟಿಂಗ್ ಆಗೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಮಳೆಗಾಲದಾಗ ಏನಿರಲ್ಲ?
ಮಳೆಗಾಲಕ್ಕೆ ಏನು ಇರೋದಿಲ್ಲ.
ಡಿಸೆಂಬರ್ ಮೇಲೆ, ನವಂಬರ್ ಡಿಸೆಂಬರ್ ಮೇಲೆ ಡ್ಯಾಮ್ ಫುಲ್ ಆದ್ಮೇಲೆ ನೀರು ಯಾವಾಗ ಬಿಡ್ತಾರೋ ಅವಾಗಷ್ಟೇ ಇರುತ್ತೆ.
ಡಿಸೆಂಬರ್ ಮೇಲೆ, ಡಿಸೆಂಬರ್ ನವಂಬರ್ ಡಿಸೆಂಬರ್.
ಇದು ಮಳೆಗಾಲ ಮಳೆಗಾಲದಲ್ಲಿ ನೀವು.
ಸ್ನೇಹಿತರೆ, ಸಿಂಪಲ್ ಬೋಟ್ ರೈಡ್ ಮುಗೀತಾ ಇದೆ. ಇನ್ನೇನು ಹತ್ರಕ್ಕೆ ಬಂದಿದ್ದೀವಿ. ಏನಂದ್ರೆ ಒಂದು ಒಳ್ಳೆ ಅನುಭವ ಅಷ್ಟೇ ಇದು. ಮಿಸ್ ಮಾಡ್ಕೋಬೇಡ್ರಿ, ಬಂದಾಗ ಒಂದ್ಸತಿ ಇಲ್ಲಿ ವಿಸಿಟ್ ಮಾಡ್ರಿ. ಯಾವ್ದಿದು ಅಂದ್ರೆ ಯಾವ್ದು ಇದು?
Bison river resort, river resort.
Bison ಹಾಂ ರಿಸಾರ್ಟ್ ನೋಡ್ರಿ, ನನಗೆ ಹೇಳಕ್ ಬರಲ್ಲ ಅದು pronunciation.
Bison river resort.
ಹಾಂ, ಬೈಸನ್ ರಿವರ್ ರೆಸಾರ್ಟ್ ಅಂತ. ಒಂದ್ಸತಿ ಇಲ್ಲಿ ಬಂದು ಏನಿರುತ್ತೆ ಫಸ್ಟ್ ಒಂದು ಪ್ರೈಸ್ ಲಿಸ್ಟ್ ಕೇಳ್ಕೊಳ್ರಿ, ಏನೇನಿದೆ ಆಕ್ಟಿವಿಟೀಸ್ ಅಂತೇಳಿ. ಚೆನ್ನಾಗಿತ್ತು ಅಂದ್ರೆ ಟ್ರೈ ಮಾಡ್ರಿ. ಸಜೆಷನ್ ಅಂತೂ ಸ್ವಲ್ಪ ಮಟ್ಟಿಗೆ ಕೊಡ್ತೀವಿ, ಇಲ್ಲ. ಸ್ನೇಹಿತರೆ, ಇವಾಗ ಬೋಟಿಂಗ್ ಮುಗ್ಸ್ಕೊಂಡ್ ಬಂದ್ವಿ. ಈಗ ಕಾಯಾಕಿಂಗ್ ಹೊಂಟಿವಿ. ಕೈ ನೋಯೋ ಮಟ್ಟ ಕಾಯಾಕಿಂಗ್ ಮಾಡ್ಕೊಂಬರೋದು ಅಷ್ಟೇ, ಇವಾಗ ಏನಿಲ್ಲ. ಎಷ್ಟು ಕೈ ನೋಯ್ತಾವ ಅಲ್ಲಿ ಮಟ್ಟ ಕಾಯಾಕಿಂಗ್ ಹೋಗಿ ಬರೋದು. ಈಜು ಬರ್ಲಿಲ್ದವ್ರ ಸಮೇತ ಕಾಯಾಕಿಂಗ್ ಮಾಡ್ಬೋದು, ಲೈಫ್ ಜಾಕೆಟ್ ಇರುತ್ತೆ. ನನಗೂ ಈಜು ಬರಲ್ಲ. ಕಾಣಿಸ್ತಾ ಇದ್ದೀನಿ ಬಿಸಿಲೊಳಗೆ ಕಾಣಿಸ್ತಾ ಇದ್ದೀನಿ. ಬ್ರೋ, ಹೇಗಿತ್ತು ಬೋಟಿಂಗ್?
ಚೆನ್ನಾಗಿತ್ತು ಬ್ರೋ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾಂ, ಚೆನ್ನಾಗಿತ್ತು. ಬಟ್ ಏನಂದ್ರೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕಾಯ್ತು.
ಚಿತ್ರಣ ಹೆಂಗಿತ್ತು boating?
Super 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 experience.
Gopi bro?
Chital Patal once more once more once more ಅನ್ಬೇಕು.
ಓಕೆ ಸ್ನೇಹಿತರೆ, ಕಾಯಕಿಂಗ್ ಒಂದು ಮಾಡ್ಕೊಂಬರ್ತೀವಿ, ಬಟ್ ಅದನ್ನ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ ಗೊತ್ತಿಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಹಾಂ ನೋಡೋಣ, ಟ್ರೈ ಮಾಡೋಣ. ನೋಡ್ರಿ ಬಾಲಾಜಿ ಅವ್ರು ಫುಲ್ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ರು ಅದ್ರೊಳಗೆ, ಬರ್ರನಂಗೆ ಹೋಗ್ತಾ ಇದಾರೆ. ಸ್ನೇಹಿತರೆ, ಕೊನೆಗೂ ಒಂದು ಬೋಟಿಂಗ್ ಆಯಿತು, ಹಾಗೆ ಇನ್ನೊಂದು ಕೈಗೆ ಇನ್ನೊಯ್ಯ ಅಂತ ಕಯಾಕಿಂಗು ಆಯಿತು. ಸೊ ಇಲ್ಲಿಗೆ ನಮ್ಮ ಒಂದು ಆ್ಯಕ್ಟಿವಿಟೀಸ್ ಏನಿದ್ವು ಎರಡು ಅವು ಮುಗೀತು ಇಲ್ಲಿಗೆ. ಏನಂದರೆ ಇಲ್ಲಿಂದ ನಾವಿನ್ನು ವಾಪಸ್ ರಿಟರ್ನ್ ದಾಂಡೇಲಿ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ, ಹಾಗೆ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ಈ ನಮ್ಮ ರೈಡ್ ಒಳಗೆ ನಾವು ಸಾತೋಡಿ ಹೋಗಿ ಬಂದ್ವಿ, ಹಾಗೆ ಉಳುವಿ ಆಫ್ ರೋಡಿಂಗ್ ಇದೆ ಅದನ್ನು ಮುಗಿಸ್ಕೊಂಡ್ ಬಂದ್ವಿ. ಲಾಸ್ಟಿಗೆ ದಾಂಡೇಲಿ ಬಂದು ಸ್ಟೇ ಆಗಿ ಅಲ್ಲಿಂದ ನಾವೇನು ಇಲ್ಲಿ ಆ್ಯಕ್ಟಿವಿಟೀಸ್ ಇತ್ತು ಸೊ ಇಲ್ಲಿ ಬಂದಿದ್ವಿ. ಇಲ್ಲಿ ಕ್ಲೋಸ್ ಆಗ್ತಾಯಿದೆ ನಮ್ಮ ಟ್ರಿಪ್ಪನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋಗಳು ನಿಮ್ಗೆ ಏನಾರು ಇಷ್ಟ ಆಗಿದೆ ಅಂತ ಅನಿಸ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.
Tata bye bye see you. ಚಟಪಟ ಚಟಪಟ.